ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ದುರ್ಗಾ ಚಾನಲ್ಗೆ ಸ್ವಾಗತ. ನಾನಿವತ್ತು ನಿಮ್ಮ ಜೊತೆಗೆ ಒಂದು ಹೊಸ ರೆಸಿಪಿನ ಶೇರ್ ಮಾಡ್ಕೊಂಡು ಹೋಗ್ತೀನಿ. ನೀವು ಬೆಳಗ್ಗೆ ಟಿಫಿನ್ಗಾದ್ರೂ ನೀವು ಇದನ್ನ ಮಾಡ್ಕೋಬೋದು, ಇಲ್ಲ ಸಾಯಂಕಾಲ ಸ್ನ್ಯಾಕ್ಸ್ಗಾದ್ರೂ ಮಾಡ್ಕೋಬೋದು. ಸೂಪರಾಗಿರುವಂಥ ಟೇಸ್ಟಿಯಾಗಿರುವಂಥ ಒಂದು ಆಲೂ ಮತ್ತು ರವಾ ಟಿಕ್ಕಿ ಮಾಡಿ ತೋರಿಸಿದ್ದೀನಿ. ಬರ್ರಿ, ಹೇಗೆಲ್ಲ ಮಾಡಿದೆ, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ ಅಂತ ಹೇಳಿ ಹೇಳ್ತೀನಿ. ಇಲ್ಲೇ ನೋಡಿರಿ, ನಾನು 4 ಆಲೂಗಡ್ಡಿನ ಬೇಯಿಸಿಟ್ಕೊಂಡಿನಿ. ಹಾಗೆ ಇದು ಚಿರೋಟಿ ರವೆ ಅಲ್ಲ, ಈಗ ಉಪ್ಪಿಟ್ಟಿನ ರವೆ ಅಂತಾರಲ್ಲ, ಬಾಂಬೆ ರವೆ ಅಂತಾರಲ್ಲ, ಆ ರವಾನ ಒಂದು ಬಟ್ಲ ತೊಗೊಂಡಿನಿ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಮತ್ತು ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ತೊಗೊಂಡಿನಿ, ಸಣ್ಣದಾಗಿ ಹೆಚ್ಚಿಟ್ಕೊಂಡಿನಿ. ಹಾಗೆ ಒಂದು ಬಟ್ಲಷ್ಟು ಪಾಲಕನ್ನು ಸಣ್ಣದಾಗಿ ಇಲ್ಲಿ ಹೆಚ್ಚಿ ಇಟ್ಕೊಂಡಿನಿ ನಾನು. ಒಂದು ಕಡೆ ನಾನು ಬಾಣಲೆ ಇಟ್ಕೊಂಡಿನಿ. ಬಾಣಲೆಗೆ ಸಾಸಿವೆ, ಜೀರಿಗೆ ಮತ್ತು ಒಂದು ಸ್ವಲ್ಪ ಬಿಳಿ ಎಳ್ಳನ್ನು ಹಾಕ್ಕೊಂಡಿನಿ ಇಲ್ಲಿ. ಇದೊಂದು ಸ್ವಲ್ಪ ಚಟಪಟ ಅಂತ ಸಿಡಿದಾದ್ಮೇಲೆ ನಾನು ಈ ಅಜ್ವಾನ್ ಕಾಳನ್ನು ತೊಗೊಂಡಿನಿ. ಅಜ್ವಾನ್ ಕಾಳನ್ನು ಕೈಯಲ್ಲಿ ಒಂದು ಸ್ವಲ್ಪ ತಿಕ್ಕಿ ಹಾಕ್ಕೊತೀನಿ. ಇದೆಷ್ಟು ಹಾಕ್ಕೊಂಡಾದ ನಂತರ ಈ ನಾನೇನು ಹೆಚ್ಚಿಟ್ಟುಕೊಂಡಿದ್ನಲ್ಲ ಪಾಲಕ್ ಸೊಪ್ಪನ್ನು, ಅದನ್ನು ಇದಕ್ಕೆ ಹಾಕಿ ಒಂದು ಸ್ವಲ್ಪ ಉಪ್ಪು ಹಾಕ್ಕೊತೀನಿ. ಸ್ವಲ್ಪನೇ ಸ್ವಲ್ಪ ಇಲ್ಲಿ ಖಾರ ಹಾಕ್ಕೊತೀನಿ ನಾನು. ಖಾರ ಹಾಕ್ಕೊಂಡು ಚೆನ್ನಾಗಿ ಅದನ್ನ ಮಿಕ್ಸ್ ಮಾಡ್ಕೊತೀನಿ. ಇದನ್ನೇನು ಪೂರ್ತಿಯಾಗಿ ನಾವು ಬೇಯಿಸಬೇಕು ಅನ್ನೋ ಅವಶ್ಯಕತೆ ಇಲ್ಲ, ಸ್ವಲ್ಪನ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನಾನು ಒಂದು ಬಟ್ಲಷ್ಟು ಇಲ್ಲಿ ರವಾ ತೊಗೊಂಡಿನಿ, 2 ಬಟ್ಲಷ್ಟು ನೀರು ಹಾಕ್ಕೊತೀನಿ. ಇದಕ್ಕೆ ನೀರು ಹಾಕ್ಕೊಂಡು ಇದೇನು ನಾವು ಪೂರ್ತಿಯಾಗಿ ಕುದಿಬೇಕು ಅನ್ನೋಂಗಿಲ್ಲ, ಒಂದು ಕುದಿ ಬಂದ್ರೆ ಸಾಕು. ಒಂದು ಕುದಿ ಬಂದಮೇಲೆ ನಾವು ಇದಕ್ಕೆ ರವಾ, ನಾನೇನು ರವಾ ಇಟ್ಕೊಂಡಿದ್ನಲ್ಲ ಆ ರವಾ ಹಾಕಿ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊತೀವಿ. ಎಲ್ಲಿವರೆಗೂ ನಾವು ಇದು ಮಿಕ್ಸ್ ಮಾಡ್ಕೋಬೇಕಂತ ಅಂದ್ರೆ ಇದು ಪೂರ್ತಿಯಾಗಿ ನೀರು ಪೂರ್ತಿಯಾಗಿ ನೀರು ಇಂಗಬೇಕು ಮತ್ತು ತಳ ಬಿಟ್ಟು ಒಂದೇ ಕಡೆ ಇದು ಸೇರಬೇಕು ರವಾ ಒಂದು. ಆ ರೀತಿ ನಾನು ಅಲ್ಲಿವರೆಗೂ ನಾವು ಇದನ್ನ ಬೇಯಿಸ್ಕೋಬೇಕಾಗತ್ತೆ. ನಾನಿಲ್ಲಿ ಒಂದು ಸ್ವಲ್ಪ ಉಪ್ಪು ಕಡಿಮೆ ಆಗಿತ್ತು, ಮತ್ತು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಂಡು ನೋಡ್ರಿ. ಈ ರೀತಿ ಒಂದೇ ಕಡೆ ಅದು ಬರಬೇಕು ರವಾ. ನೋಡ್ರಿ, ಈ ರೀತಿ ತಳ ಬಿಟ್ಟು ಒಂದೇ ಸೈಡಿಗೆ ಬರಬೇಕು. ಅಲ್ಲಿವರೆಗೂ ನಾವು ಇದನ್ನ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಮಿಕ್ಸ್ ಮಾಡಿಕೊಂಡು ಅದೇ ಬಾಣಲೆ ಒಳಗೆ ನಾನು ಸ್ವಲ್ಪ ಅಗಲು ಮಾಡಿ ಸ್ವಲ್ಪ ಆರಕ್ಕೆ ಬಿಡ್ತೀನಿ. ಪೂರ್ತಿಯಾಗಿ ಆರಿಸ್ಕೊಳಕ್ಕೆ ಹೋಗ್ಬೇಡ್ರಿ, ಒಂದು ಸ್ವಲ್ಪ ಕೈಗೆ ಬಿಸಿ ಹತ್ತಬೇಕು, ಅಷ್ಟಿದ್ರೂ ನಡಿತೈತಿ. ಅಷ್ಟರ ಮಟ್ಟ ಆರಿಸ್ಕೋಬೇಕು, ಪೂರ್ತಿಯಾಗಿ ತಣ್ಣಗೆ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಅದನ್ನು ಸ್ವಲ್ಪ ಆರಕ್ಕೆ ಬಿಟ್ಟು ನಾನಿಲ್ಲಿ ಆಲೂಗಡ್ಡೆನ ಬೇಯಿಸಿಟ್ಕೊಂಡಿದ್ನಲ್ಲ ಅದನ್ನು ಚೆನ್ನಾಗಿ ಇಲ್ಲಿ ಮ್ಯಾಶ್ ಮಾಡ್ಕೊತೀನಿ. ಮ್ಯಾಶ್ ಮಾಡ್ಕೊಂಡಾದ ನಂತರ ಸಣ್ಣದಾಗಿ ಹೆಚ್ಕೊಂಡ್ರಂಥ ಈರುಳ್ಳಿ ಮತ್ತು ಒಂದು ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಕೊತ್ತಂಬರಿನ ಇಲ್ಲಿ ಹಾಕ್ಕೊತೀನಿ. ಹಾಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊತೀನಿ. ಹಾಗೆ ಸಣ್ಣದಾಗಿ ಹೆಚ್ಚಿರುವಂಥ ಶುಂಠಿನೂ ನಾನಿಲ್ಲಿ ಹಾಕ್ಕೊಂಡೆ. ಖಾರ ಹಾಕ್ಕೊತೀನಿ. ಖಾರ ಹಾಕ್ಕೊಂಡಾದ ನಂತರ ಒಂದು ಸ್ವಲ್ಪ ಜೀರಾ ಪೌಡ್ರು ಮತ್ತು ಒಂದು ಸ್ವಲ್ಪ ಗರಂ ಮಸಾಲ ಪೌಡ್ರು, ಹಾಗೆ ಒಂದು ಅರ್ಧ ಚಮಚದಷ್ಟು ಆಮ್ಚೂರು ಪೌಡ್ರು, ಇಷ್ಟನ್ನು ನಾನಿಲ್ಲಿ ಹಾಕ್ಕೊತೀನಿ. ನಾನು ಜೀರಿಗೆ ಪೌಡ್ರು ಮತ್ತು ಧನಿಯಾ ಪೌಡ್ರು ಮನೆಯಲ್ಲೇ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ ಅಂತ ಹೇಳಿದ್ದೀನಿ. ಇಲ್ಲ ಸ್ವಲ್ಪ ಗರಂ ಮಸಾಲ, ಜೀರಾ ಪೌಡ್ರು ಮತ್ತು ಆಮ್ಚೂರು ಪೌಡ್ರು ಅಷ್ಟು ಹಾಕ್ಕೊಂಡು ನಾನು ಅರ್ಧ ಅರ್ಧ ಸ್ಪೂನಷ್ಟು ಅಷ್ಟು ಹಾಕ್ಕೊಂಡು ಇದನ್ನ ಚೆನ್ನಾಗಿ ನಾವು ಕೈಲೇನ ಮಿಕ್ಸ್ ಮಾಡ್ಕೊತೀನಿ. ಎಲ್ಲ ಮಸಾಲೆ ಆಲೂಗಡ್ಡೆ ಹಿಡಿತೈತಲ್ಲ, ಅದಕ್ಕೋಸ್ಕರ ಚೆನ್ನಾಗಿ ಕೈಯಾಗ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಉಂಡೆ ಮಾಡಿ ಇಟ್ಕೊಂಡೆ ನಾನಲ್ಲಿ. ಇಲ್ಲಿ ನೋಡ್ರಿ, ನಮ್ಮ ರವಾನು ಪೂರ್ತಿಯಾಗಿ ಅಳ್ಳಿ ಆಮೇಲೆ ಆರಿನೂ ಆ ರೀತಿ ಪೂರ್ತಿಯಾಗಿ ತಣ್ಣಗೆ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಬಿಸಿ ಬಿಸಿ ಇರ್ಬೇಕು, ಕೈಗೆ ಹತ್ತಬೇಕದು. ಆ ರೀತಿ ನಾವು ಅಷ್ಟು ಆರಿಸ್ಕೊಂಡ್ರೆ ಸಾಕು. ಯಾಕಂದ್ರೆ ನಾವು ಈ ಟಿಕ್ಕಿ ಮಾಡ್ತಿರ್ತೀವಲ್ಲ ಕೈಯಾಗ, ಅದು ಬಿರುಕು ಬರ್ತೈತಿ ಪೂರ್ತಿಯಾಗಿ ಆರಿದ್ರೆ. ಸ್ವಲ್ಪ ಬಿಸಿ ಇದ್ರೆ ಮೆತ್ತಗಿರುತ್ತಲ್ಲ, ಚೆನ್ನಾಗಿ ನಾವು ಇದನ್ನ ಟಿಕ್ಕಿ ಮಾಡ್ಕೋಬೋದು. ಈ ರೀತಿ ನೋಡಲಿ ಕೈಯಾಗ ಇದನ್ನೊಂದು ಸ್ವಲ್ಪ ಜಾಸ್ತಿನೇ ಇರಲಿ, ಅದನ್ನು ನಾವು ಕೈಯಾಗಿ ಈ ರೀತಿ ತಟ್ಕೋಬೇಕು. ನಾವು ಹೆಂಗೆ ಹೋಳ್ಗೆ ಮಾಡೋಬೇಕಾರೆ ಈ ಎಲೆನ ನಾವು ತಟ್ಕೊತೀವಲ್ಲ, ಆ ರೀತಿ ನಾವು ಕೈಯಾಗಿ ಇದನ್ನ ತಟ್ಕೊಂಡು ರೌಂಡಾಗಿ ಒಳಗೆ ಒಂದು ಬಟ್ಲೆ ರೀತಿ ಮಾಡಿಕೊಂಡು ಅದರೊಳಗೆ ನಾನು ಈ ಆಲೂಗಡ್ಡೆ ಮಸಾಲೆ ಮಾಡಿ ಇಟ್ಕೊಂಡಿದ್ದೆನಲ್ಲ, ಮಸಾಲೆ ಆಲೂಗಡ್ಡಿನ ಇದ್ರೊಳಗೆ ನಾನು ಇದನ್ನ ತುಂಬ್ತೀನಿ. ಪೂರ್ತಿಯಾಗಿ ಇದನ್ನ ತುಂಬಿಕೊಂಡು ನಾವು ಹೆಂಗೆ ಹೋಳ್ಗಿನ ನಾವು ಫಿಲ್ ಮಾಡ್ಕೊತೀವಿ, ಹೂರಣ ಹೆಂಗೆ ಫಿಲ್ ಮಾಡ್ಕೊತೀವಿ ಎಲೆ ಒಳಗೆ, ಆ ರೀತಿ ಇದನ್ನ ಫಿಲ್ ಮಾಡಿಕೊಂಡು ಟಿಕ್ಕಿ ರೀತಿ ನಾನು ಇದನ್ನ ತಟ್ಕೊತೀನಿ. ನೋಡ್ರಿ, ಈ ರೀತಿ ಬರುತ್ತೆ. ರವಾದಾಗ ಒಡೆಯಂಗಿಲ್ಲನೂ ಮಾಡೋಂಗಿಲ್ಲ, ಏನೂ ಆಗಂಗಿಲ್ಲ. ಭಾಳನ ಭಾಳ ಚೆನ್ನಾಗಿ ಬರ್ತಾವೆ ಮತ್ತು ಅಷ್ಟು ಟೇಸ್ಟಿನೂ ಆಗ್ತಾವೆ. ನಮಗೆ ಪದೇ ಪದೇ ನಾವು ಈಗ ಇಡ್ಲಿ, ದೋಸೆ, ಪಡ್ಡು, ಉಪ್ಪಿಟ್ಟು, ಅವಲಕ್ಕಿ ತಿಂದು ತಿಂದು ಬೇಸರ ಆಗಿರ್ತೈತಿ. ಈ ರೀತಿ ಒಂದು ಸರ್ತಿ ಹೊಸ ರೆಸಿಪಿನ ನೀವು ಮನ್ಯಾಗ ಟ್ರೈ ಮಾಡಿ ನೋಡ್ರಿ. ಭಾಳ ಭಾಳ ಅಂದ್ರೆ ಚೆನ್ನಾಗಿ ಬಂದವು. ಆಮೇಲೆ ಅಷ್ಟು ಟೇಸ್ಟಿನೂ ಆಗ್ಯಾವು. ನೋಡಿರಿ, ಇನ್ನೂ ಒಂದು ನಾನು ನಿಮ್ಗೆ ಮಾಡಿ ಇಲ್ಲಿ ತೋರ್ಸಾಕೊಂತೀನಿ. ಈ ರೀತಿ ನಾವು ಎಲೆ ಏನು ನಾವು ಹೂರಣ ಹೋಳಿಗೆ ಹೆಂಗೆ ತುಂಬ್ಕೊತೀವಿ ಆ ರೀತಿ ತುಂಬಿಕೊಂಡು ಇದನ್ನು ನಾವು ತುಂಬ್ಕೊಂಡು ತುಂಬಿಕೊಂಡು ಇದನ್ನಿದು ಫಿಲ್ ಮಾಡಿಕೊಂಡು ಈ ರೀತಿ. ಆಮೇಲೆ ಅದು ಬಿರುಕು ಬರ್ತೈತಲ್ಲ, ಬಿರುಕು ಬಂದಾಗ ಒಂದು ಸ್ವಲ್ಪ ಕೈಯಲ್ಲಿ ನಾವೀಗ ಎಣ್ಣೆ ಹಾಕಿ ನಾವು ರವಾನ ಅಳ್ಳಿಸ್ಕೊಂಡಿರ್ತೀವಲ್ಲ, ಅದ್ರಾಗ ಇದು ಚೆನ್ನಾಗಿ ನಮ್ಮ ಕೈಯಾಗ ನಾವು ಈ ರೀತಿ ನಾವು ಮಾಡ್ಕೊಂಡು ನೋಡ್ರಿ, ಈ ರೀತಿ ಬಿರುಕು ಬಂದಾಗ ನಾವು ಈ ರೀತಿ ಹಿಂಗೆ ಸಮ ಮಾಡ್ಕೊಂಡ್ಬಿಟ್ರೆ ಸಮ ಆಗಿಬಿಡ್ತೈತೆ. ನಮಗೇನದು ಏನೂ ಬಿರುಕು ಬರೋಂಗಿಲ್ಲ. ನೋಡ್ರಿ, ಹಿಂಗೆ ಒಂದು ಸ್ವಲ್ಪ ಸೀಳು ಸೀಳ್ದಂಗೆ ಆಗಿರ್ತದಲ್ಲ, ಅದನ್ನ ಸ್ವಲ್ಪ ಕೈಲೇ ನಾವು ಈ ರೀತಿ ಮಾಡ್ಕೊಂಡ್ಬಿಟ್ರೆ ನಮಗೆ ಸಮಾನಾಗಿ ಬರ್ತಾವೆ. ಅಷ್ಟನ್ನು ನಾನು ಟಿಕ್ಕಿ ಈ ರೀತಿ ನಾನೆಲ್ಲ ಮಾಡಿಟ್ಕೊತೀನಿ. ಒಂದು ಕಡೆ ನಾನು ಕುಕ್ಕರ್ ಇಟ್ಕೊಂಡಿನಿ. ಕುಕ್ಕರ್ಗೆ ಒಂದು ಸ್ವಲ್ಪ ನೀರು ಹಾಕಿ ಅಲ್ಲಿ ಕಾಯಕ್ಕೆ ಇಟ್ಕೊಂಡಿನಿ. ನಾನು ಒಂದು ಸ್ವಲ್ಪ ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿನಿ. ಒಂದು ಸ್ವಲ್ಪ ನೀರು ಕಾದಾದ ನಂತರ ನಾನು ಇಲ್ಲಿ ಒಂದು ಸ್ವಲ್ಪ ಒಂದು ತಟ್ಟೆಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡಿನಿ. ಎಣ್ಣೆ ಹಚ್ಕೊಂಡು ಕೆಳಗೊಂದು ಪ್ಲೇಟ್ ಇಟ್ಟೀನಿ. ಸ್ವಲ್ಪ ನೀರು ಹಾಕಿ ಕೆಳಗೆ ಪ್ಲೇಟ್ ಇಟ್ಟು ಅದ್ರ ಮೇಲೆ ಒಂದು ಪ್ಲೇಟ್ ಇಟ್ಕೊಂಡು ಒಂದು ಸ್ವಲ್ಪ ಪ್ಲೇಟಿಗೆ ಎಣ್ಣೆ ಹಚ್ಚಿ ನಾನು ಇವನ್ನಷ್ಟನ್ನು ಟಿಕ್ಕಿ ಅದರೊಳಗೆ ಇಟ್ಟು ಅಷ್ಟನ್ನು ನಾನು ಹಬೆಯಲ್ಲಿ ಇವನ್ನ ಬೇಯಿಸ್ಕೊಳಕೊಂತೀನಿ. ನೋಡ್ರಿ, ನಮ್ಮ ಹಬೆಯೊಳಗೆ ಬೆಂದಂಥ ರವಾ ಆಲೂ ಟಿಕ್ಕಿ ರೆಡಿ ಆಗೈತಿ. ಭಾಳನೇ ಭಾಳ ಚೆನ್ನಾಗಾಗಿದ್ದಾವು. ಇಷ್ಟರೊಳಗೆ ನೀವು ಇದನ್ನ ಬೇಯಿಸ್ಕೊಂಡು ನೀವು ತಿನ್ನೋದಾದರೂ ತಿನ್ಬೋದು. ಇಲ್ಲ ಅಂದ್ರೆ ಇನ್ನೂ ಇದು ನಾವು ಟೇಸ್ಟ್ ಕೊಡ್ಬೇಕು ಅಂತ ಅಂದ್ರೆ ಇನ್ನೂ ಅಂತ ನಾನು ನಿಮ್ಗೆ ಮುಂದೆ ಮಾಡಿ ತೋರಿಸ್ತೀನಿ. ಇಲ್ಲಿ ಈಗ ನೋಡಿರಿ, ಅಷ್ಟನ್ನು ನಾನು ತಕ್ಕೊತೀನಿ. ಕರೆಕ್ಟಾಗಿ ಇವು ಬೆಂದಾಗಿದ್ದಾವೆ. ಏಕೆಂದ್ರೆ ರವಾನು ಬೆಂದಿರ್ತೈತಿ ಮತ್ತು ಆಲೂಗಡ್ಡೆನೂ ಬೆಂದಾಗಿರ್ತೈತಲ್ಲ. ನಮಗೊಂದು 15 ನಿಮಿಷ, 10ರಿಂದ ಒಂದು 15 ನಿಮಿಷ ನಾವು ಹಬೆಯಲ್ಲಿ ಬೇಯಿಸ್ಕೊಂಡ್ರೆ ಸಾಕು. ನೀವು ನನಗಿಲ್ಲೇ ಇಡ್ಲಿ ಪಾತ್ರೆ, ನಾನು ಇಡ್ಲಿ ಪಾತ್ರೆ ಒಳಗೆ ಇಟ್ಟಿಲ್ಲ, ಬೇಕಿದ್ರೆ ಇಡ್ಲಿ ಪಾತ್ರೆ ಒಳಗೆ ಇಟ್ಕೊಂಡು ನೀವಿನ್ನು ಬೇಯಿಸ್ಕೋಬೋದು. ಇಲ್ಲಿ ನೋಡ್ರಿ, ಇಲ್ಲೇ ರೌಂಡ್ ಶೇಪಾಗಿ ಮಾಡೋದನ್ನ ನಾನು ಇಲ್ಲಿ ತೋರ್ಸಾವಂತೀನಿ. ನೋಡ್ರಿ, ಪೂರ್ತಿಯಾಗಿ ನಾವೀಗ ಒಂದು ಹೆಬ್ಬೆರಳಿಂದ ಕರೆಕ್ಟಾಗಿ ಹತ್ತಿಗೆ ಹತ್ತಿಗೆ ಅದನ್ನ ಒಂದು ಬಟ್ಲೆ ರೀತಿ ಮಾಡಿಕೊಂಡು ಇದ್ರೊಳಗೆ ನಾವು ಆಲೂಗಡ್ಡಿದೇನು ಮಸಾಲೆ ಆಲೂಗಡ್ಡೆ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಇದ್ರೊಳಗೆ ತುಂಬಿ ನಾನು ಉಂಡಿ ರೀತಿ ಮಾಡ್ಕೊತೀನಿ. ಅಂದ್ರೆ ರೌಂಡ್ ಶೇಪಲ್ಲಿ ನೋಡಲ್ಲೇ, ಈ ರೀತಿ ರೌಂಡ್ ಶೇಪಲ್ಲಿ ನಾನು ಮಾಡ್ಕೊತೀನಿ. ಇದು ಒಂಥರ ಚೆನ್ನಾಗಿ ಕಾಣಿಸುತ್ತೆ, ಅದು ಒಂಥರ ಟಿಕ್ಕಿ ರೀತಿ ಕಾಣಿಸುತ್ತೆ, ಇದು ಒಂಥರ ರೌಂಡ್ ಶೇಪಾಗಿ ಕಾಣಿಸುತ್ತೆ. ಒಳಗೆ ನಾವು ಆಲೂಗಡ್ಡಿದು ಮಸಾಲೆ ಆಲೂಗಡ್ಡೆ ಮಿಶ್ರಣ ತುಂಬಿರ್ತೀವಲ್ಲ, ಭಾಳನೇ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಒಂದು ನಾಲ್ಕು ನಾನು ಮಾಡಿಟ್ಕೊಂಡಿದ್ದೆ ಅಷ್ಟನ್ನು ಇದ್ರಾಗ ಮತ್ತೆ ನಾನು ಎಣ್ಣೆ ಪ್ಲೇಟಿಗೆ ಎಣ್ಣೆ ಹಚ್ಚಿದ್ನಲ್ಲ, ಹಚ್ಚಿ ಅವನು ಅಷ್ಟನ್ನು ಇಟ್ಕೊಂಡು ಪೂರ್ತಿಯಾಗಿ ನಾನು ಇಲ್ಲಿ ಬೇಯಿಸ್ಕೊಂಡಿನಿ. ನೋಡ್ರಿ, ನಮ್ಮ ರುಚಿಕರವಾದಂಥ ನಮ್ಮ ಈ ಹಬೆಯಲ್ಲಿ ಬೆಂದಿರುವಂಥ ರವಾ ಆಲೂ ಟಿಕ್ಕಿ ರೆಡಿ ಆಗೈತಿ. ಇದಕ್ಕೆ ಇನ್ನೂ ನಾವು ಟೇಸ್ಟ್ ಕೊಡ್ಬೇಕಂತ ಅಂದ್ರೆ ಏನು ಮಾಡ್ಬೇಕಂದ್ರೆ ಇಲ್ಲಿ ಒಂದು 2 ಸ್ಪೂನಷ್ಟು ನಾನು ಎಣ್ಣೆ ಹಾಕ್ಕೊಂಡಿನಿ. ಅದಕ್ಕೊಂದು ಸ್ವಲ್ಪ ಸಾಸಿವೆ, ಜೀರಿಗೆ, ಒಂದು ಸ್ವಲ್ಪ ಉಪ್ಪು ಖಾರ ಹಾಕ್ಕೊಂಡಿನಿ. ಹಾಕ್ಕೊಂಡು ನಾನೇನು ಹಬೆಯಲ್ಲಿ ಬೇಯಿಸಿಟ್ಕೊಂಡಿದ್ನಲ್ಲ ಅವನ್ನ ನಾನು ಇದಕ್ಕೆ ಹಾಕಿ ಚೆನ್ನಾಗಿ ಇದನ್ನ ಬೇಯಿಸ್ಕೊಂಡು ಹೋಗ್ತೀನಿ. ಒಂದು ಸ್ವಲ್ಪ ಕ್ರಿಸ್ಪಿ ಆಗ್ತಾವೆ, ಮೇಲೆ ಒಂದು ಸ್ವಲ್ಪ ಕ್ರಿಸ್ಪಿ ಆಗ್ತಾವೆ, ಒಳಗೆ ಸಾಫ್ಟ್ ಆಗಿರ್ತವೆ. ನೀವು ಇದು ಆಪ್ಷನಲ್, ಇದು ಬೇಕಿದ್ರೆ ನೀವು ಇದನ್ನ ಮಾಡ್ಕೋಬೋದು. ಇಲ್ಲಪ್ಪ ನಾವು ಹಂಗೆ ತಿಂತೀವಿ ಅಂದ್ರೆ ಹಬೆಯಲ್ಲಿ ಬೇಯಿಸ್ಕೊಂಡಿದ್ದನ್ನೇ ತಿಂತೀವಿ, ನಾವು ಎಣ್ಣೆ ಹಾಕಂಗಿಲ್ಲ ಅಂತಂದ್ರೆ ನೀವು ಹಂಗೂ ತಿನ್ಬೋದು. ಯಾಕಂದ್ರೆ ನಾವು ಹಬೆಯಲ್ಲಿ ಬೇಯಿಸ್ಕೊಂಡಿರ್ತೀವಲ್ಲ, ಭಾಳನೇ ಚೆನ್ನಾಗಿರ್ತಾವೆ. ಇವನ್ನ ನಾವು ಈ ಏನಿದು ಕೊಬ್ಬರಿ ಚಟ್ನಿ ಮತ್ತು ಟೊಮೆಟೊ ಸಾಸು ಮತ್ತು ಈ ಪುದೀನ ಸಾಸು, ಪುದೀನ ಚಟ್ನಿ ಅದ್ರ ಜೊತೆಗೆಲ್ಲ ತಿನ್ನೋದಕ್ಕೆ ಭಾಳನ ಭಾಳ ಚೆನ್ನಾಗಾಗಿರ್ತವೆ. ನೀವು ಬೆಳಗ್ಗೆ ಟಿಫಿನ್ ಜೊತೆಗೆ ಟಿಫಿನ್ಗೂ ಮಾಡ್ಕೋಬೋದು, ಹಾಗೆ ಬಾಕ್ಸಿಗೂ ನೀವು ಇದನ್ನ ಹಾಕಿ ಕಳಿಸ್ಬೋದು. ಮತ್ತು ಸಾಯಂಕಾಲ ಟೀ ಜೊತೆಗೂ ನಾವು ಇದನ್ನ ಟೇಸ್ಟ್ ಮಾಡ್ಬೋದು. ಭಾಳನೇ ಭಾಳನೇ ಟೇಸ್ಟಿಯಾಗಿ ಬಂದವು, ಹಾಗೆ ಅಷ್ಟೇ ಕ್ರಿಸ್ಪಿಯಾಗಿ ರುಚಿಯಾಗಿ ಬಂದವು. ನೀವು ಈ ರೆಸಿಪಿನ ಮನೇಲಿ ಟ್ರೈ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಈ ರೆಸಿಪಿನ ಒಂದು ಸರ್ತಿ ಟ್ರೈ ಮಾಡಿರಿ, ಹೇಗೆ ಬಂದಿತ್ತು ಅಂತ ಹೇಳೋದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ಯಾರೆಲ್ಲ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಲೈಕ್ ಮಾಡೋದನ್ನು, ಶೇರ್ ಮಾಡೋದನ್ನು, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತು ಇಂಥ ಒಳ್ಳೊಳ್ಳೆ ವಿಡಿಯೋಗಳನ್ನ ತರೋದಕ್ಕೆ ನಮಗೆ ಪ್ರೋತ್ಸಾಹ ಸಿಗಬೇಕಂದ್ರೆ ನಿಮ್ಮ ಲೈಕು, ಶೇರು, ಕಮೆಂಟು ನಮ್ಗೆ ಭಾಳನೇ ಭಾಳ ಮುಖ್ಯ ಆಗಿರ್ತಾವೆ. ನಾನು ಮತ್ತೆ ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ, ಒಳ್ಳೆ ರೆಸಿಪಿಯೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್ ಫ್ರೆಂಡ್ಸ್, ಬಾಯ್.